ಹಾಯ್ ಫ್ರೆಂಡ್ಸ್, ನಾನಿವತ್ತು ಈ ನೆಕ್ಸ್ಟ್ ಜನರೇಷನ್ ವೆರ್ನಾದಲ್ಲಿ ECUUpdate ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತೇನೆ. Let's ಬನ್ನಿ ತಿಳಿಸ್ಕೊಡ್ತೇನೆ.
ಎಲ್ಲಿಗೆ VCI connect ಮಾಡಿದ್ದೀರಾ? ನೀವು ಕನೆಕ್ಟ್ ಮಾಡ್ತೀರಾ?
ಹಾ.
Okay, done. Then ಇದು ಪೇರ್ ಆಗಿದೆಯಾ?
ಪೇರ್ ಆಗಿದೆ, ಕನೆಕ್ಷನ್ ಮಾಡ್ತೇನೆ.
ಓಕೆ, ಡನ್. ಏನ್ ಮಾಡ್ತೀರಾ ಇದು ನೆಕ್ಸ್ಟ್?
ಇದು ಅಪ್ಗ್ರೇಡ್ ಮಾಡ್ಬೇಕು ECU.
Okay okay done. ಯಾವ ತರ ಮಾಡ್ತೀರಾ?
ಇಲ್ಲಿ ನೋಡಿ, ಇಲ್ಲಿ ECU upgrade ಅಂತ ಕಾಣಿಸ್ತಿದ್ಯಾ?
ಓಕೆ ಓಕೆ Okay, nice.
ಅದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಇದು ಅಪ್ಡೇಟ್ ಇದೆ ಅಂತ ತೋರಿಸ್ಕೊಡುತ್ತಾ?
ಹಾ, ಅಪ್ಡೇಟ್ ಏನೇ ಇದ್ರೂ ತೋರಿಸುತ್ತೆ.
Okay, done. ಇದು ಲೋಡ್ ಆಗ್ತದೆ.
ಇದರಲ್ಲಿ ಎರಡು ಮೋಡ್ ಇರುತ್ತೆ, ಆಟೋ ಮೋಡ್ ಮತ್ತೆ manual mode.
Okay
Auto mode click ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದೇ ಆಕ್ಸೆಸ್ ಮಾಡ್ಕೊಂಡು ಅಪ್ಡೇಟ್ ಆಗುತ್ತೆ.
ಓಕೆ, ಮ್ಯಾನುವಲ್ ಅಂದ್ರೆ ನಾವು ಮ್ಯಾನುವಲ್ ಯಾವ್ದು ಬೇಕಾದ್ರೂ ಮಾಡ್ಬೋದು.
ಮ್ಯಾನ್ಯುವಲ್ ಮೋಡ್. ಹೌದು.
Okay, done. ಈಗ ಅದು ರೋಮ್ ID check ಅಂತ ಕೇಳ್ತದೆ, ಅದಕ್ಕೆ ಪ್ರೆಸ್ ಮಾಡಬೇಕಾ?
ಹಾ, ಪ್ರೆಸ್ ಮಾಡಿ.
ಓಕೆ, ಇದು ಸ್ಕ್ಯಾನ್ ಮಾಡ್ಕೋತದೆ ಈಗ.
ಇಲ್ಲಿ ಕಾಣಿಸ್ತಿದೆಯಲ್ಲ ECU ಲಾಜಿಕ್ ಇಂಪ್ರೂವ್ಮೆಂಟ್ ಅಂತ.
Okay okay okay, ECU related update ಇದೆ ಅಂತ.
ಹಾ, ಹೌದು.
ಓಕೆ ಓಕೆ, ಯಾವ ಥರ ಅಪ್ಡೇಟ್ ಮಾಡಬೇಕು?
ಇಲ್ಲಿದೆ ನೋಡಿ, ಕ್ಲಿಕ್ ಮಾಡಿದ್ರೆ ಓಕೆ ಕೊಟ್ರೆ.
ಓಕೆ ಓಕೆ ಓಕೆ, ಇದು ಹೊಸ ವೆರ್ನಾ, ಲೈಕ್ ಅಪ್ಡೇಟ್ ಪ್ರೋಸೆಸ್ ಆಗ್ತಾ ಇದೆ.
ಹೇ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಅಪ್ಡೇಟ್ ಸ್ಟಾರ್ಟ್ ಆಗಿದೆ. I hope ಈ ವಿಡಿಯೋನ ಇವರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸಿದ್ದಾರೆ. ಲೈಕ್ ಈ ಪ್ರೊಸೆಸನ್ನು 5 to 6 minute process ನಡೆಯುತ್ತೆ. Then ಇದರ ಮುಂದೆ ಏನೇನು ಪ್ರೊಸೆಸ್ ಇದೆ ನಾನು ತಿಳಿಸ್ಕೊಡ್ತೇನೆ. ನಾವು ECU has been completed.
100% ಆಗಿದೆ. Ignition key
Ignition off ಮಾಡಬೇಕು.
10 second, okay, 30 second.
Then ನಮಗೆ ignition key off ಮಾಡ್ಕೋಬೇಕು 30 second. Then 30 second ಆದಮೇಲೆ ಪುನಃ ignition key on ಮಾಡ್ಕೋಬೇಕು.
After 30 second ignition key. Okay okay,
Then ignition key on ಆದ ತಕ್ಷಣ ಓಕೆ ಬಟನ್ ಅನ್ನು ಪ್ರೆಸ್ ಮಾಡಿ. ನೀವು ನೋಡ್ತಿರ್ಬೋದು ಅಪ್ಡೇಟ್ ಕಂಪ್ಲೀಟ್ ಆಗಿದೆ.
ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನ ಸಿಗೋಣ. ಬಾಯ್.